ಈಗಾಗಲೇ ರಾಜ್ಯದಲ್ಲೇ ಕೂಡ ಒಂದು ರೀತಿ ರಾಜಕೀಯ ಸಂಚಲನವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ, ಈಗಾಗಲೇ ಜೆ ಡಿ ಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥ ಇವತ್ತು ಜಮೀರು ಅವರ ವಿರುದ್ಧ ನಾವು ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ವಿ. ಯಾಕೆಂದರೆ ಇವತ್ತು ಜಮೀರ್ ಅಹಮದ್ ಖಾನ್ ರವರು ಅವರ ಬೆಳವಣಿಗೆ ಎಲ್ಲ ಆಯಿತು. ಅವರು ಇವತ್ತು ಈ ರಾಜ್ಯದಲ್ಲಿ ಒಬ್ಬ ಪ್ರಭಾವಿ ಮಂತ್ರಿ ಆಗೋದಕ್ಕೆ ಕಾರಣಕರ್ತರು ಯಾರು, ಅವರ ಹಿಂದಿನ ಸ್ಥಿತಿ ಯಾವ ರೀತಿ ಇತ್ತು ಎಂಬುದನ್ನ ಜಮೀರ್ ಅಹಮದ್ ರವರು ಒಂದ್ಸರಿ ಹಿಂದಕ್ಕೆ ಹೋಗಿ ಪರಿಶೀಲನೆ ಮಾಡಬೇಕಾಗುತ್ತೆ. ದೇವೇಗೌಡರವರ ಸಂಪೂರ್ಣವನ್ನ ಬೆಂಬಲವನ್ನು ಪಡ್ಕೊಂಡು ಈ ರಾಜ್ಯದಲ್ಲಿ ಒಂದು ಸಮುದಾಯವನ್ನ ಮೇಲೆತ್ತಬೇಕು, ಆ ಒಂದು ಮುಸ್ಲಿಂ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಕೊಡಬೇಕು, ಅಲ್ಲೊಬ್ಬ ಒಳ್ಳೆಯ ಒಬ್ಬ ರಾಜ್ಯ ಮಟ್ಟದ ಒಬ್ಬ ಪ್ರಭಾವಿ ನಾಯಕನ ಬೆಳೆಸಬೇಕು ಎಂಬ ಆಶೋತ್ತರವನ್ನು ಇಟ್ಕೊಂಡು ಅಂತಹ ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಇವತ್ತೊಬ್ಬ ರಾಜ್ಯ ನಾಯಕನಾಗಿ ಮಾಡಿ ಇವತ್ತು ಗುರುವಿಗೆ ತಿರುಮಂತ್ರವನ್ನು ಮಾಡೋದ್ರ ಮುಖಾಂತರ ಜಮೀರ್ ಅಹಮದ್ ಖಾನ್ ರವರು ಇವತ್ತು ಅವ್ರ ಕುಟುಂಬವನ್ನೇ ನಾವು ಕೊಂಡ್ಕೊಳ್ತೀವಿ ಎಂಬ ಮಟ್ಟಿಗೆ ಇವತ್ತು ಮಾತಾಡ್ತಾರೆ. ಅವರ ಕೋಟಿ ಕೋಟಿ ಹಣ ಅವ್ರು ಕೊಂಡ್ಕೊಂಬೋದಕ್ಕೆ ಎಲ್ಲಿಂದ ಬಂತು? ಒಬ್ಬ ಬಸ್ ಕಂಡಕ್ಟರ್ ಆಗಿ ಜೀವನ ಮಾಡ್ತಿರ್ತಕ್ಕಂಥ ಒಬ್ಬ ಜಮೀರ್ ಇವತ್ತು ಕೊಂಡ್ಕೊಂತೀವಿ ಎಂಬ ಮಟ್ಟಕ್ಕೆ ಇಡೀ ಮುಸ್ಲಿಂ ಸಮುದಾಯವನ್ನೇ ಬಳಸ್ಕೊಂಡು, ಅದರಲ್ಲೂ ಕೂಡ ಇಡೀ ಮುಸ್ಲಿಂ ಸಮುದಾಯನೇ ಇವತ್ತೆಲ್ಲ ನನ್ನ ಮನೆಯಲ್ಲಿ ಅವರೆಲ್ಲರೂ ಕೂಡ ಇರ್ಬೋದೇನೋ, ಇಡೀ ನನ್ನ ಹಿಡ್ದಲ್ಲಿ ಇರ್ಬೋದೇನೋ ಎಂಬ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ಇಡೀ ಮುಸ್ಲಿಂ ಸಮುದಾಯ ಇವತ್ತು ದೇವೇಗೌಡರ ಪರನೂ ಇರೋರು ಇದ್ದಾರೆ, ಬಿಜೆಪಿ ಪಕ್ಷದ ಪರನೂ ಇರೋರು ಇದ್ದಾರೆ, ಹಲವಾರು ಪಕ್ಷಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಇವತ್ತು ಆ ಸಮುದಾಯದವರು ಇಡೀ ಎಲ್ಲವೂ ಕೂಡ ಸೇರಿ ನಾವು ಕೊಂಡ್ಕೊಂತೀವಿ. ದೇವೇಗೌಡರ ಕುಟುಂಬ ಕೇವಲ ಅದೊಂದು ಹತ್ತು ಹದಿನೈದು ಜನ ಇರ್ತಕ್ಕಂಥದ್ದು ಒಂದೇ ಫ್ಯಾಮಿಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಲಕ್ಷ ಲಕ್ಷ ಜನಗಳು ಇವರ ಅವ್ರ ಕುಟುಂಬದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಜಮೀರ್ ಅಹಮದ್ ಖಾನ್ ರವರು ದೇವೇಗೌಡರ ಕುಟುಂಬವನ್ನ ಅವ್ರು ಎಷ್ಟಿದ್ದಾರೆ ಎಂಬುದು ಅಷ್ಟು ತಿಳ್ಕೊಂಬಷ್ಟು ಯೋಗ್ಯತೆನೇ ಫಸ್ಟ್ ಆ ಮನುಷ್ಯನಿಗಿಲ್ಲ. ದೇವೇಗೌಡರ ಕುಟುಂಬ ಈ ದೇಶದಲ್ಲೇ ಕೂಡ ಇದೆ. ಈ ದೇಶದಲ್ಲಿ ಲಕ್ಷಗಟ್ಟಲೆ ಜನರು ಇರ್ತಕ್ಕಂಥ ಕುಟುಂಬವನ್ನು ಕೊಂಡ್ಕೊಂತೀವಿ ಅಂತ ಹೇಳ್ತಿದ್ದಾರೆ ಅಂದ್ರೆ ಇಡೀ ನಮ್ಮೆಲ್ಲರನ್ನೂ ಕೊಂಡ್ಕೊಂತೀವಿ ಎಂಬ ಒಂದು ಅರ್ಥ ಬರ್ತೈತಿ. ನಾವು ಅದನ್ನ ಹೇಳಿಕೆ ಕೊಡ್ತೀವಿ, ಜಮೀರ್ ಅಹಮದ್ ಖಾನ್ ಅವ್ರಿಗೆ ತಾಕತ್ತಿದ್ರೆ ಅವರ ಒಂದು ಕುಟುಂಬವನ್ನು ಕೊಳ್ತಕ್ಕಂಥ ಮೊದಲನೇ ಹೆಜ್ಜೆ ಇಡ್ಲಿ ಸಾಕು, ಈ ರಾಜ್ಯದ ಸರ್ವನಾಶ ಆಗ್ತಾನೆ. ಇಡೀ ರಾಜ್ಯದಲ್ಲಿ ಸರ್ವನಾಶ ಮಾಡ್ತಕ್ಕಂಥ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ತಯಾರಾಗ್ಬೇಕಾಗ್ತತಿ. ಅವನ ದುಡ್ಡು ಅವನ ದರ್ಪಕ್ಕೆ ಇವತ್ತು ನಾವ್ಯಾರು ಕೂಡ ಅದ್ರದೆಲ್ಲ, ನಾವೆಲ್ಲರೂ ಕೂಡ ದೇವೇಗೌಡರ ಕುಟುಂಬದವರೇನೆ. ತಾಕತ್ತಿದ್ರೆ ನಮ್ಮನ್ನು ಕೊಟ್ಕೊಂಬ್ಲಿ ಅಂತ.
ಅವನ ಹೇಳಿಕೆಯಿಂದ ಇಡೀ ಇವತ್ತು ಈ ಒಂದು ದೇವೇಗೌಡರ ಕುಟುಂಬಕ್ಕೆ, ಜೆ ಡಿ ಎಸ್ ಪಕ್ಷಕ್ಕೆ ಇವತ್ತು ಅವಮಾನ ಮಾಡಿದಂತಹ ಕೆಲಸ ಇವತ್ತ ಆ ಜಮೀರ್ ಮಾಡಿದ್ದಾರೆ. ಅದ್ರ ಜೊತೆನಲ್ಲಿ ಇವತ್ತು ಹಲವಾರು ಜನ ಇವತ್ತು ಆ ಮುಸ್ಲಿಂ ಸಮುದಾಯವನ್ನು ಕೂಡ ನನ್ನ ಹಿಡಿತಲ್ಲೇ ಇಟ್ಕೊಂಡಿದ್ದೀನಿ, ನಾನೇ ಸಾಕ್ತಿದ್ದೀನಿ ಎಂಬ ಮಟ್ಟಿಗೆ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತೀವಿ. ಇವತ್ತು ದೇವೇಗೌಡರ ಫ್ಯಾಮಿಲಿ ಅಂದ್ರೆ ರೈತರ ಪರವಾಗಿರ್ತಕ್ಕಂಥ ಫ್ಯಾಮಿಲಿ, ರೈತರಿಗೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಫ್ಯಾಮಿಲಿ. ಇಡೀ ರೈತರ ಅವರ ಹುಟ್ಟಿನಿಂದ ಹಿಡಿದು ಇವತ್ತು ಕೊನೆಯವರೆಗೂ ಕೂಡ ರೈತರವರೆಗೂ ರೈತರಿಗೆ ಒಂದು ಏಳಿಗೆಗೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥ, ರೈತರ ಪರವಾಗಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ, ಈ ರಾಜ್ಯದಲ್ಲಿ ಏಕೈಕವಾಗಿರ್ತಕ್ಕಂಥ ಏನಾದ್ರೂ ಕೂಡ ಒಂದು ಒಂದು ಕುಟುಂಬ ಇದೆ ಅಂದ್ರೆ ದೇವೇಗೌಡರ ಕುಟುಂಬ. ಅಂತ ದೇವೇಗೌಡರ ಕುಟುಂಬವನ್ನ ಸಾವಿರಾರು ಲಕ್ಷಾಂಗಟ್ಟಲೆ ಜನ ಇವತ್ತು ಅವನ್ನ ಆರಾಧ್ಯ ದೈವ ಅಂತ ಹೇಳಿ ಪೂಜೆ ಮಾಡ್ತಕ್ಕಂಥ ಕುಟುಂಬಗಳಿಗೆ ಇವತ್ತು ಮಾನಸಿಕವಾಗಿ ನೋವಾಗಿದೆ. ಆದ್ರಿಂದ ದೇವೇಗೌಡ ಜಮೀರ್ ಅಹಮದ್ ಖಾನ್ ಅವರು ಬಹಿರಂಗವಾಗಿ ಕ್ಷಮೆಯನ್ನು ಯಾಚಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮವನ್ನ ಅವ್ರು ಎದುರಿಸ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ದೇವೇಗೌಡರ ದೇವೇಗೌಡರ ಕುಟುಂಬದಲ್ಲಿ ಇದ್ದು ನಾವೆಲ್ಲರೂ ಅವ್ರನ್ನ ವಿರೋಧ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ಬೇಕಾಗ್ತದೆ. ಇವತ್ತು ಏನು ಆ ವರ್ಣಭೇದ ಬಗ್ಗೆನೂ ಕೂಡ, ಅವರ ಕಪ್ಪು ಬಣ್ಣದ ಬಗ್ಗೆನೂ ಕೂಡ ಮಾತಾಡಿರ್ತಕ್ಕಂಥದ್ದನ್ನ ಕೂಡ ಇಡೀ ಈ ಒಂದು ರಾಜ್ಯದ ರೈತ ಸಮುದಾಯ ಅದನ್ನು ವಿರೋಧ ಮಾಡ್ತಾ ಇದೀವಿ. ಅದನ್ನು ವಿರೋಧ ಮಾಡ್ತಕ್ಕಂಥದ್ದನ್ನ ರೈತರನ್ನು ವಿರೋಧ ಮಾಡ್ತಕ್ಕಂಥ ಕೆಲಸ ಆಗಿರ್ತೈತೆ. ಆದ್ರಿಂದ ನಾವು ಕೂಡಲೇ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯನ್ನ ಮುಂದೆಲ್ಲೂ ಕೂಡ ಪರಿವರ್ ಪರಿವರ್ತನೆ ಪುನರಾವರ್ತನೆ ಆಗ್ಬಾರ್ದು. ಅವ್ರು ನಿಜವಾಗ್ಲೂ ಕೂಡ ದೇವೇಗೌಡರು ಸಾಯತಕಲು ಕೂಡ ಅವ್ರನ್ನ ಅವ್ರ ಫೋಟೋ ಇಟ್ಕೊಂಡು ಮನೆ ಪೂಜೆ ಮಾಡ್ಬೇಕು.
ವಂದಿಸುತ್ತಾ ಈ ಒಂದು ಜಮೀರ್ ಅಹಮದ್ ಖಾನ್ ಅವರ ಬಗ್ಗೆ ಒಂದು ಮಾಧ್ಯಮ ಮಿತ್ರರನ್ನು ಕರೆದು ಒಂದು ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ನಿನ್ನೆ ಎಲ್ಲ ಒಂದು ಮೀಟಿಂಗ್ನಲ್ಲಿ ನಮ್ಮ ಉಗ್ರೇಶಣ್ಣರವರ ನೇತೃತ್ವದಲ್ಲಿ ಒಂದು ತೀರ್ಮಾನ ಆಗಿತ್ತು. ಅದೇ ರೀತಿ ಇವತ್ತು ಈ ಒಂದು ಜಮೀರ್ ಅಹಮದ್ ಖಾನ್ ಅವರು ನಮ್ಮ ಕುಮಾರಣ್ಣನವರ ಬಗ್ಗೆ ಕರಿಯ ಅಂತ ಹೇಳ್ಬಿಟ್ಟು ಚನ್ನಪಟ್ಟಣದಲ್ಲಿ ಮಾತಾಡ್ಬೇಕಾದ್ರೆ ಅಲ್ಲಿ ಜನ ಎಲ್ಲ ನೋಡಿದ್ದಾರೆ ಅವ್ರಿಗೆಲ್ಲ. ಮತ್ತೆ ದೇವೇಗೌಡರ ಕುಟುಂಬದ ಬಗ್ಗೆ ದೇವೇಗೌಡರ ಕುಟುಂಬನೇ ಕೊಂಡ್ಕೊಂತಿ ಅಂತ ಮಾತಾಡ್ತಾರೆ. ದೇವೇಗೌಡರ ಕುಟುಂಬ ಕೊಂಡ್ಕೊಳಕ್ ಅವ್ರ ಕೈಲಿ ಆಗುತ್ತಾ? ಆಗೋದಿಲ್ಲ. ಅವರು ಹಿಂದಿಂದಲೂ ಇದೇ ಇದೇ ಹೇಳಿಕೆ ಕೊಟ್ಕೊಂಡ್ ಬಂದಿದ್ದಾರೆ ಎಲ್ಲಾನು. ಈಗ ಈ ಥರ ಎಲ್ಲ ಮಾತಾಡಿದ್ರೆ ಈ ಥರ ಎಲ್ಲ ಮಾತಾಡಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ಯಾರು ಹೊಣೆ ಯಾರು ಇದಕ್ಕೆ? ಜಮೀದ್ ಜಮೀರ್ ಅಹಮದ್ ಖಾನ್ ಅವರು ಅದನ್ನ ವಹಿಸ್ಕೊಂತಾರ? ಕುಮಾರಣ್ಣ ಬಗ್ಗೆ ಕುಮಾರಣ್ಣನಿಂದಲೇ ಬದುಕಿ ಕುಮಾರಣ್ಣ ಎರಡ್ ಸಾವಿರದ ಆರರಲ್ಲಿ ಮುಖ್ಯಮಂತ್ರಿ ಆದಾಗ ಜಮೀರ್ ಅಹಮದ್ ಖಾನ್ ಬಸ್ ತಗೊಂಬಂದಿದ್ರು ನೆಲಮಂಗಲ ಗೋಲ್ಡನ್ ರೆಸಾರ್ಟ್ಸ್ಗೆ. ಜಮೀರ್ ಅಹಮದ್ ಖಾನ್ ಡ್ರೈವಿಂಗ್ ಮಾಡ್ಕೊಂಡು ಹೋದ್ರು. ಕುಮಾರಣ್ಣವ್ರನ್ನ ನಾವೆಲ್ಲ ಹೋಗಿದ್ವಿ. ಆ ಟೈಮಲ್ಲಿ ಎಲ್ಲರೂ ಎಮ್ ಎಲ್ ಎಗಳನ್ನ ಹಚ್ಕೊಂಡು ಎಲ್ಲರೂ ಕರ್ಕೊಂಡೋಗಿ ಕುಮಾರಣ್ಣವರು ಮಂತ್ರಿಮಂಡಲದಲ್ಲಿ ಸಚಿವರು ಮಾಡಿದ್ದು ಕುಮಾರಣ್ಣವರು. ಅದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಜಮೀರ್ ಅಹಮದ್ ಖಾನ್ ಅವರು ಯಾವಾಗ್ಲೂ ಹಿಂಗೆ ಒಂದ್ಸರಿ ಹೇಳಿದ್ರು, ದೇವೇಗೌಡ ಅಪ್ಪಂದು ದೇಶದಳ ಅಂತ ಮಾತಾಡಿದ್ರು. ಅದನ್ನ ನಾವು ಕೇಳಿಸ್ಕೊಂಡಿದ್ವಿ. ಎಲ್ಲ ಅನುಕೂಲ ಪಡೆದು ಆಮೇಲೆ ಯಾರನ್ನೋ ಓಲೈಸಕ್ಕೋಸ್ಕರ ಇವತ್ತು ಜಮೀರ್ ಅಹಮದ್ ಖಾನ್ ಅವರು ಈ ತರ ಎಲ್ಲ ಮಾತಾಡ್ತಿದ್ದಾರೆ. ಇದು ಖಂಡನೀಯ. ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಇದು ಸಮಂಜಸವೂ ಅಲ್ಲ. ಇವತ್ತು ದೇವೇಗೌಡರ ಫ್ಯಾಮಿಲಿಯಿಂದ ಜಮೀರ್ ಅಹಮದ್ ಖಾನ್ ಅವರು ಬದುಕಿದ್ದಾರೆ.
ಇವತ್ತು ಬೇ ಅವರು ರಾಜಕೀಯ ಒಂದು ಅವ್ರಿಗೆ ದಾರಿ ಸಿಕ್ಕಿದೆ ದೇವೇಗೌಡರ ಕಡೆಯಿಂದ. ಹಾಗಾಗಿ ಜಮೀರ್ ಅಹಮದ್ ಖಾನ್ ಅವರು ಈ ರಾಜ್ಯದ ಜನತೆಗೆ ಮತ್ತು ಜನತಾದಳದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಆ, ಬಹಿರಂಗವಾಗಿ ಕ್ಷಮೆ ಕೊಡ್ಬೇಕಂತೇಳಿ ಈ ನಮ್ಮ ಸಿರಾ ಆ, ಜಾತ್ಯತೀತ ಜನತಾದಳದಿಂದ ನಾವೆಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀನಿ.